ಹಲೋ ಫ್ರೆಂಡ್ಸ್, ನಾವಿವತ್ತು ಅಪವರ್ತಿಸುವಿಕೆ ಅನ್ನುವಂತ ಪಾಠದ ಬಗ್ಗೆ ತಿಳ್ಕೊಳತ್ತಿದ್ದೇವೆ. ನೋಡಿ, ಈ ಅಪವರ್ತಿಸ ಅಪವರ್ತಿಸುವಿಕೆ ಅನ್ನೋದು ಎಲ್ಲಿ ಬರ್ತದೆ ಅಂದ್ರೆ, ನಾವು ಈಗಾಗಲೇ ಗಣಿತದ ಮೂರು ಭಾಗಗಳು ಗೊತ್ತಿದ್ದಾವೆ. ಯಾವ್ದು? ಅಂಕಗಣಿತ, ಬೀಜಗಣಿತ, ರೇಖಾಗಣಿತ. ಆ ಬೀಜಗಣಿತದ ಒಂದು ಭಾಗದಲ್ಲಿ ಬರುವಂತದ್ದು ಯಾವುದು? ಅಪವರ್ತಿಸುವಿಕೆ ಅನ್ನುವಂಥ ಲೆಕ್ಕಗಳನ್ನ ನಾವಿವತ್ತ ಮಾಡ್ತಾ ಇದ್ದೀವಿ. ಹಾಗಾದ್ರೆ ಆ ಇಲ್ಲಿ ಬರುವಂತ ವಿಷಯ ಏನಪ್ಪಾ ಅಂತಂದ್ರೆ, ನಮ್ಗೆ ಈಗಾಗಲೇ ಬೀಜಗಣಿತ, ಬೀಜಗಣಿತ ಅಂದಾಗ ಬೀಜಾಕ್ಷರಗಳು ಅಂತೇಳಿ ಬರ್ತಾವ, ಹೌದಾ? ಚರಾಕ್ಷರಗಳು ಮತ್ತು ಸ್ಥಿರಾಂಕಗಳನ್ನ ಅಂತೇಳಿ ನಾವಲ್ಲಿ ಅಭ್ಯಾಸ ಮಾಡ್ತೇವೆ. ಹಾಗಾದ್ರೆ ಬನ್ನಿ ಫಸ್ಟ್ ಅಭ್ಯಾಸ ಮಾಡೋಣ. ಇಲ್ಲಿ ಮೊದಲೇ ತಿಳ್ಕೊಬೇಕಾದದ್ದು ಸ್ಥಿರಾಂಕಗಳು, ಹೌದಾ? ಯಾವುದು? ಸ್ಥಿರಾಂಕಗಳು. ಹಾಗಾದ್ರೆ ಸ್ಥಿರಾಂಕಗಳು ಅಂದ್ರೆ ಯಾವುವು, ಹೌದಾ? ಗೊತ್ತಾ? ನೋಡಿ, ಸ್ಥಿರಾಂಕಗಳು ಅಂದ್ರೆ ಯಾವಂದ್ರೆ ಸಂಖ್ಯೆಗಳನ್ನ ನಾವೇನಂತೀವಿ? ಸ್ಥಿರಾಂಕಗಳು ಅಂದ್ರೆ ಅವು ಬದಲಾವಣೆ ಆಗುವುದಿಲ್ಲ. ಉದಾಹರಣೆಗೆ ನಾಲ್ಕು, ಎಂಟು, ಹತ್ತು, ಹನ್ನೆರಡು, ಒಂದು ನೂರು, ಹೌದಾ? ಹೀಗೆ ಇತ್ಯಾದಿ. ನೋಡಿ, ನಾಲ್ಕು, ಎಂಟು, ಹತ್ತು, ಹನ್ನೆರಡು ಈ ಸಂಖ್ಯೆಗಳು ಏನದಾವಲ್ಲ, ಈ ಸಂಖ್ಯೆಗಳಿಗೆ ನಾವ್ ಏನಂತ ಕರಿತೀವಿ? ಸ್ಥಿರಾಂಕಗಳು. ಅಂದ್ರೆ ಇವು ಯಾವುದೇ ರೀತಿಯಾದಂತಹ ಬದಲಾವಣೆಯನ್ನು ಹೊಂದುವುದಿಲ್ಲ ಮತ್ತು ಇವು ನಿಖರವಾದಂತಹ ವ್ಯಾಲ್ಯೂಗಳನ್ನ ಹೊಂದಿದೆ. ಇದು ನಾಲ್ಕು, ನಾಲ್ಕು ಅಂದ್ರೆ ನಾಲ್ಕೆ, ಎಂಟು ಅಂದ್ರೆ ಎಂಟೆ. ಇಂಥವುಗಳಿಗೆ ನಾವೇನಂತೀವಿ? ಸ್ಥಿರಾಂಕಗಳು ಅಂತೇಳಿ ಕರಿತೀವಿ. ನೆಕ್ಸ್ಟ್ ನೋಡಿ, ಇನ್ನು ಬರ್ತಾ ಇದೆ ಚರಾಕ್ಷರಗಳು ಅಥವಾ ಚರಪದಗಳು ಅಂತೇವಿ, ಅಥವಾ ಚರಾಕ್ಷರಗಳು ಅಂತ ಕೂಡ ನಾವು ಏನ್ ಮಾಡ್ಬೋದು, ಅಭ್ಯಾಸವನ್ನ ಮಾಡ್ಬೋದು. ಹಾಗಾದ್ರೆ ಯಾವುದಕ್ಕೆ ನಾವು ಇಲ್ಲಿ ಚರಾಕ್ಷರಗಳು ಅಂತೇಳಿ ಕರಿತೀವಿ? ಅವ್ಯಕ್ತವಾಗುವಂತ ಪದಕ್ಕೆ ಅಂತ ಹೇಳ್ತೀವಿ. ಹಾಗಾದ್ರೆ ನಾವು ಯಾವನ್ನ ಬಳಸ್ತಾವಂದ್ರೆ, ಈಗಾಗಲೇ ನಮ್ಗೆ ಗೊತ್ತಿದೆ, ಇಂಗ್ಲಿಷ್ ವ್ಯಾಕರಣದಲ್ಲಿ ಬರುವಂತಹ, ಇಂಗ್ಲಿಷ್ನಲ್ಲಿ ಬಳಸುವಂತಹ ಯಾಜ್ಞೆ ಲಿಪಿ ಅಕ್ಷರಗಳು ಯಾವುದು? ಎ, ಬಿ, ಸಿ, ಹೌದಾ? ಎಕ್ಸ್, ವೈ, ಜೆಡ್, ಹೌದಾ? ಎದಿಂದ ಜೆಡ್ ವರೆಗೆ, ಎದಿಂದ ಜೆಡ್ ವರೆಗೆ ಇವೇನು ಬರ್ತಾವಲ್ಲ, ಇಂಥವುಗಳಿಗೆ ನಾವೇನಂತೀವಿ? ಚರಾಕ್ಷರಗಳು, ಹೌದಾ? ಹಾಗಾದ್ರೆ ನೋಡಿ, ಸ್ಥಿರಾಂಕಗಳು ಅಂದ್ರೆ ಏನಂತ ಗೊತ್ತಾಯ್ತು, ಚರಾಕ್ಷರಗಳು ಯಾವ ಅಂತೇಳಿ ಗೊತ್ತಾಯ್ತು. ಹಾಗಾದ್ರೆ ಇವುಗಳಿಂದ ನಾವು ಏನನ್ನ ಮಾಡ್ಬೋದ್ರಿ ಹೇಳಿ? ಬೀಜ ಪದಗಳನ್ನ ಮಾಡ್ಬೋದು. ಹಾಗಾದ್ರೆ ಬೀಜ ಪದಗಳು ಯಾವುವು? ಯಾವುದಕ್ಕೆ ನಾವು ಬೀಜ ಪದ ಅಂತೀವಿ ಅಂದಾಗ ನೋಡಿ, ನೋಡಿ, ನಾಲ್ಕು ಇಲ್ಲಿ ನಾಲ್ಕಿದೆ, ಇಲ್ಲಿ ಎ ಇದೆ. ಹಾಗಾದ್ರೆ ಇವನ್ನ ಎರಡು ಒಂದೇ ಕಡೆ ಇದು ಮಾಡೋಣ, ನಾಲ್ಕು ಎ, ಹೌದಾ? ಈಗ ಏನಾಯ್ತು ಹೇಳಿದು? ಬೀಜ ಪದ ಆಯ್ತು. ಅದೇ ರೀತಿಯಾಗಿ ಎಂಟು ಪ್ಲಸ್ ಬಿ ಅಂತ ಬರೆಯೋಣ, ಇದು ಒಂದು ಬೀಜ ಪದ ಆಯ್ತು. ಹಾಗಾದ್ರೆ ಬೀಜ ಪದ ಅಂತಂದ್ರೇನು? ಸ್ಥಿರಾಂಕ ಮತ್ತು ಚರಾಕ್ಷರವನ್ನು ಕೂಡಿ ಬರೆದಾಗ ನಮ್ಗೆ ಏನಾಗ್ತಾ ಇದೆ? ಒಂದು ಬೀಜ ಪದ ಸಿಗ್ತಾ ಇದೆ, ಬೀಜ ಪದ ಸಿಗ್ತಾ ಇದೆ ಅಂತೇಳಿ ನಾವು ಈ ರೀತಿಯಾಗಿ ಹೇಳ್ಬೋದು. ಅದೇ ರೀತಿಯಲ್ಲಿ ಮತ್ತಿದರಲ್ಲಿ ಏನ್ ಬರ್ತಾ ಇದೆ ಅಂತ ವಿಚಾರ ಮಾಡಿದಾಗ ಇಲ್ಲಿ ಬೀಜೋಕ್ತಿಗಳು, ಈ ಬೀಜ ಪದಗಳಿಗೆ ಏನಂತಾರೆ? ಬೀಜೋಕ್ತಿಗಳು ಅಂತಾರೆ. ಅವಾಗ ನಮಗೇನು ಕಂಡು ಅದರಲ್ಲಿ ಕೆಲವೊಂದು ವಿಧಗಳನ್ನ ಮಾಡಿದ್ದಾರೆ. ಯಾವ್ದಂದ್ರೆ ಏಕಪದೋಕ್ತಿ, ದ್ವಿಪದೋಕ್ತಿ, ತ್ರಿಪದೋಕ್ತಿ ಮತ್ತು ಬಹುಪದೋಕ್ತಿ. ನೋಡಿ, ಏಕಪದೋಕ್ತಿ, ಹೌದಾ? ಏಕ ಪದೋಕ್ತಿ. ಹಾಗಾದ್ರೆ ಏಕಪದೋಕ್ತಿ ಅಂದ್ರೆ ಯಾವ ಒಂದು ಬೀಜಾಕ್ಷರಗಳಿಗೆ ಅಂತ ಬಂದಾಗ ನೋಡಿ, ಎ ಅಷ್ಟೇ ಇದ್ರೆ ಏಕಪದೋಕ್ತಿ ಎ, ಹೌದಾ? ಅದೇ ರೀತಿಯಾಗಿ ಎಂಟು, ಆಮೇಲೆ ಜಡ್, ಹೌದಾ? ಆಮೇಲೆ ಏಳು, ಹೌದಾ? ಹಿಂಗೆ ಇವು ಒಂದೊಂದೇ ಏನಿರ್ತಾವಲ್ಲ ಇವುಗಳಿಗೆ ನಾವು ಏನಂತೇವಿ? ಏಕಪದೋಕ್ತಿಗಳು, ಅಂದ್ರೆ ಒಂದೇ ಪದಗಳು, ಹೌದಾ? ಇವುಗಳು ಏನ್ ಹೊಂದಿದಾವ ಅಂದ್ರೆ ಒಂದೇ ಪದಗಳನ್ನ ಹೊಂದಿದಾವೆ. ಅರ್ಥ ಆಯ್ತಾ? ಇನ್ನು ಬರ್ತಾ ಇದೆ ದ್ವಿಪದೋಕ್ತಿ. ದ್ವಿಪದೋಕ್ತಿ, ಹೌದಾ? ನೋಡಿ, ದ್ವಿಪದೋಕ್ತಿ ಅಂದ್ರೆ ಇಲ್ಲಿ ಏನೇನ್ ಎಷ್ಟಿರ್ತವೆ? ಎರಡೆರಡು ಇರ್ತವೆ. ನೋಡಿ, ನಾಲ್ಕು ಪ್ಲಸ್ ಎ. ನೋಡಿ, ಇಲ್ಲಿ ನಾಲ್ಕು ಬೇರೆ ಎ ಬೇರೆ, ಇವು ಎರಡನ್ನು ಏನ್ ಮಾಡ್ತಾ ಇದೀವಿ? ಕೂಡಿಸ್ತಾ ಇದೀವಿ, ಹೌದಾ? ಹಾಗಾದ್ರೆ ಇದೊಂದು ಪದ ಆಯ್ತು, ಇದೊಂದು ಪದ ಆಯ್ತು, ಎರಡು ಪದ ಆಯ್ತು. ಅದೇ ರೀತಿಯಲ್ಲಿ ನಾವು ಹನ್ನೆರಡು ಪ್ಲಸ್ ವಾಯ್ ಅನ್ನ ಬರೀಬಹುದು, ಹಾ ಹದಿನೈದು ಮೈನಸ್ ಜಡ್ ಅನ್ನ ಬರೀಬಹುದು, ಹೌದಾ? ಈ ರೀತಿಯಾಗಿ ನಾವು ಲೆಕ್ಕಗಳನ್ನ ಮಾಡ್ಬೋದು, ಹೌದಾ? ನೋಡಿ, ದ್ವಿಪದೋಕ್ತಿ ಅಂದ್ರೆ ಇಲ್ಲಿ ಎರಡೆರಡು ಪದಗಳನ್ನ ಇದು ಹೊಂದಿರುತ್ತದೆ. ಅದೇ ರೀತಿಯಾಗಿ ಮುಂದಿನದು ಯಾವ್ದು ಬರ್ತಾ ಇದೆ? ತ್ರಿಪದೋಕ್ತಿ. ಯಾವ್ದು ಬರ್ತಾ ಇದೆ? ತ್ರಿಪದೋಕ್ತಿಗಳು ಅಂತೇಳಿ ನಾವು ಅಭ್ಯಾಸ ಮಾಡ್ತೇವೆ, ಹೌದಾ? ಹಾಗಾದ್ರೆ ತ್ರಿಪದೋಕ್ತಿಗಳಂದ್ರೆ ಮೂರ್ ಮೂರ್ ಇರ್ಬೇಕು, ಹೌದಾ? ಹಾಗಾದ್ರೆ ನೋಡಿ, A plus B plus C, X plus Y plus Z, ಹೌದಾ? ಅದೇ ರೀತಿಯಾಗಿ ಎ ಪ್ಲಸ್ ಏಳು ಪ್ಲಸ್ why you, ಹೌದಾ? ಈ ರೀತಿಯಲ್ಲಿ ಕೂಡ ನಾವೇನ್ ಮಾಡ್ಬೋದು? ಇವುಗಳನ್ನ ಬರೆಯಬಹುದು. ನೋಡಿ, ಏಕಪದೋಕ್ತಿ, ದ್ವಿಪದೋಕ್ತಿ ಅಂದ್ರೆ ಎರಡು, ತ್ರಿಪದೋಕ್ತಿ ಅಂದ್ರೆ ಮೂರು ಪದಗಳು. ಇನ್ನು ಬರ್ತಾ ಇದೆ ಬಹುಪದೋಕ್ತಿ. ಯಾವ್ದು ಬರ್ತಾ ಇದೆ? ಬಹುಪದೋಕ್ತಿ. ಅಂದ್ರೆ ಇವುಗಳ ಬಗ್ಗೆ ನಿಮ್ಗೆ ಏನಿರ್ಬೇಕು, ಮಾಹಿತಿ ಇರಲಿ. ಹಾ ನೋಡಿ, ಬಹುಪದೋಕ್ತಿ ಅಂದ್ರೆ ಮೂರು ಅಥವಾ ಮೂರಕ್ಕಿಂತ ಹೆಚ್ಚಿಗೆ ಬರ್ಬೇಕಾಗ್ತಾ ಇದೆ ಇಲ್ಲಿ, ಹೌದಾ? ನೋಡಿ, A plus B plus C plus D, ಹೌದಾ? ಎ ಬಿ ಸಿ ಡಿ, ಹೌದಾ? A plus B plus C plus D. ಅದೇ ರೀತಿಯಲ್ಲಿ U plus V plus W plus Y, ಹೌದಾ? ಇದು ಕೂಡ. ಆಮೇಲೆ ಇಲ್ಲಿ ಸಂಖ್ಯೆಗಳು ಕೂಡ ಬರ್ಬೋದು, ಹೌದಾ? ನೋಡಿ, P plus Q plus N two plus Z, ಹೌದಾ? ಈ ರೀತಿಯಾಗಿ ಕೂಡ ನಾವು ಈ ರೀತಿಯಾಗಿ ಕೂಡ ಏನ್ ಮಾಡ್ಬೋದು, ಉದಾಹರಣೆಗಳನ್ನ ನಾವಿಲ್ಲಿ ನೋಡ್ತಾ ಇದ್ದೀವಿ. ನೋಡಿ ಫ್ರೆಂಡ್ಸ್, ನಾವಿವತ್ತು ಏನು ಅಭ್ಯಾಸ ಮಾಡಿದ್ದೇವೆ? ಸ್ಥಿರಾಂಕಗಳು ಅಂದ್ರೇನು, ಹೌದಾ? ಅದೇ ರೀತಿ ಚರಾಕ್ಷರಗಳು, ಬೀಜ ಪದಗಳು ಯಾವ ರೀತಿಯಾಗಿರ್ತವೆ? ಹಾ ಹಾಗಾದ್ರೆ ಈ ಬೀಜ ಪದ ಅಥವಾ ಬೀಜೋಕ್ತಿಗಳಲ್ಲಿ ಆ, ಒಂದು ವಿಧಗಳು ಅದಾವ. ಏಕಪದೋಕ್ತಿ, ದ್ವಿಪದೋಕ್ತಿ, ತ್ರಿಪದೋಕ್ತಿ, ಬಹುಪದೋಕ್ತಿಗಳು, ಹೌದಾ? ಇವುಗಳ ಮುಖಾಂತರ ನಾವು ಆ, ಇವುಗಳನ್ನು ಉಪಯೋಗಿಸ್ಕೊಂಡು ಮುಂದೆ ಏನ್ ಮಾಡ್ಬೇಕಾಗಿದೆ, ಲೆಕ್ಕಗಳನ್ನು ಮಾಡ್ಬೇಕಾಗಿದೆ. ಹಾಗಾದ್ರೆ ಆ ಲೆಕ್ಕಗಳನ್ನ ನಾವೇನ್ ಮಾಡೋಣ, ಮುಂದಿನ ವಿಡಿಯೋದಲ್ಲಿ ಹೇಳೋಣ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.